ನೇರವಾಗಿ ಒಂದು ಪ್ರಶ್ನೆ ಮಾಡೋದೇನೆಂದರೆ, ಏನು 5 ಗ್ಯಾರಂಟಿಗಳು ನೀವು ಕೊಟ್ಟಿದ್ದೀರಾ, ಈ ಗ್ಯಾರಂಟಿ ಭಾಗ್ಯಗಳಿಗೆ ಏನಾದ್ರೂ ಈ ಒಂದು ಏನು ವಿದ್ಯಾರ್ಥಿಗಳು
ಭ್ರಷ್ಟ ಬೇಡ ಅಂತ ಹೇಳ್ಬಿಟ್ಟು ಪ್ರತಿಭಟನೆ ಮುಂದಾಗಿದ್ರಿ ಏನ್ ಸರ್?
ಈ KPSC ಸಂಪೂರ್ಣವಾಗಿ ಭ್ರಷ್ಟಮಯವಾಗಿದೆ. ಒಳಗಡೆ ಇರೋರು ಎಲ್ಲರೂ ಕೂಡ ಯಾರು ಪ್ರಾಮಾಣಿಕವಾಗಿ ಆಯ್ಕೆ ನಡೀತಾನೆ ಇಲ್ಲ. ಇದು ಎಲ್ರಿಗೂ ಗೊತ್ತಿದೆ. ಇದು ಕಳೆದ 10-15 ವರ್ಷದಿಂದ ಇದೇ ರೀತಿಯಾಗಿದೆ. 2011ರಲ್ಲಿ ಒಂದು ದೊಡ್ಡ ಘಟನೆ ಆಗಿತ್ತು, ಯಾವುದೇ ರೀತಿ ಪ್ರಾಮಾಣಿಕರು ಇಲ್ಲ ಅನ್ನೋದು ಸಾಬೀತಾಗಿತ್ತು. ಸಾಬೀತಾದ ಮೇಲೂ KPSC ಅಂಡರಲ್ಲಿ ಎಲ್ಲ ಎಕ್ಸಾಮ್ಸ್ ಕೂಡ ನಡೀತಾ ಇದೆ. KPSC ಒಳಗಡೆ ಅಧಿಕಾರಿಗಳ ಆಯ್ಕೆ ಹೇಗಾಗ್ತದೆ ಅನ್ನೋದು ತಮಗೆ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಈಗ 2020ರಿಂದ ಯಾವುದೇ ನೋಟಿಫಿಕೇಶನ್ ಆಗಿಲ್ಲ, 2024ರ ತನಕ ಯಾವುದೇ ನೋಟಿಫಿಕೇಶನ್ ಆಗಿಲ್ಲ. ಏಜ್ ರಿಲ್ಯಾಕ್ಸೇಷನ್ ಆಗಬೇಕು ಅನ್ನುವಂಥದ್ದು ಮೂಲ ಆಗ್ರಹ ಆಗಿದೆ. KPSC ಸಂಪೂರ್ಣವಾಗಿ ರದ್ದಾಗಬೇಕು, KPSCಗೆ ಬೀಗ ಜಡಿಬೇಕು. ಯಾವುದೇ ನೋಟಿಫಿಕೇಶನ್ಸ್ ಆಗಲಿ, ಯಾವುದೇ ಎಕ್ಸಾಮ್ಸ್ ಆಗಲಿ KPSCಯಿಂದ ಕಂಡಕ್ಟ್ ಮಾಡಬಾರ್ದು ಅನ್ನುವಂಥದ್ದೇ ನಮ್ಮ ಆಗ್ರಹ.
ಓಕೆ, ತಮ್ಮ ಹೆಸರು?
ರಾಘವೇಂದ್ರ.
ಮತ್ತು ಮಾಜಿ ಮುಖ್ಯಮಂತ್ರಿಗಳು ಆದ ರಾಮಕೃಷ್ಣ ಹೆಗಡೆ ಅವರ ಒಂದು ಸ್ಥಾಪಿತವಾದ ಲೋಕಶಕ್ತಿ ಪಕ್ಷದ ಇಂದ ಇವತ್ತು ನಾವು ಅಹೋರಾತ್ರಿ ಧರಣಿ ನಿನ್ನೆಯಿಂದನೇ ಈಗ ಆರಂಭ ಆಗಿದೆ. ಏನಂತಂದರೆ, ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನೇರವಾಗಿ ಒಂದು ಪ್ರಶ್ನೆ ಮಾಡೋದೇನೆಂದರೆ, ಏನು 5 ಗ್ಯಾರಂಟಿಗಳು ನೀವು ಕೊಟ್ಟಿದ್ದೀರಾ, ಈ ಗ್ಯಾರಂಟಿ ಭಾಗ್ಯಗಳಿಗೆ ಏನಾದ್ರೂ ಈ ಒಂದು ಏನು ವಿದ್ಯಾರ್ಥಿಗಳಿಂದ ಸಂಗ್ರಹದ ಶುಲ್ಕನೇನಾದರೂ ಬಳಸ್ಕೊಂಡು ನೀವು ಮರುಪರೀಕ್ಷೆ ಮಾಡ್ದೇನೆ ಇದು ಏನು ಅಧಿಸೂಚನೆ ಹೊರಡಿಸಿದೆ ಇದು ಕ್ಯಾನ್ಸಲ್ ಮಾಡ್ದೇನೆ ನೀವು ಏನಾದ್ರೂ ಮಾಡ್ತಾ ಇದ್ದೀರಾ ಅನ್ನೋದು ಕೂಡ ನಮಗೆ ಅನುಮಾನ ಶಂಕೆ ಉದ್ಭವ ಆಗಿದೆ. ಸೊ ಹೀಗಾಗಿ ನಾನು ನೇರವಾಗಿ ಒಂದು ಪ್ರಶ್ನೆ ಕೇಳೋದೇನಂತಂದರೆ, ದಯವಿಟ್ಟು ನೀವು ಏನು ಈಗ ಪರೀಕ್ಷೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನು ನೀವು ಅಧಿಸೂಚನೆ ರದ್ದುಪಡಿಸಿ ಮರುಪರೀಕ್ಷೆ ಮಾಡಿ ಸಮಸ್ತ ಏನು ಇವತ್ತು ವಿದ್ಯಾವಂತರು ಅಂತ ಏನು ಹೇಳ್ತೀವಿ, ಇಂಥ ವಿದ್ಯಾವಂತರು ಹೊಟ್ಟೆ ಹೊಡೆಯೋ ಕೆಲಸ ಮಾಡಬೇಡಿ ಅಂತ ಹೇಳ್ಬಿಟ್ಟು ನಾವು ಈ ಸಮಯದಲ್ಲಿ ಕೇಳ್ತಾ ಇದ್ದೀನಿ.